ಭಲೋ ಭಾರತ್ ಮಾತಾ ಕಿ ಭಲೋ ಭಾರತ್ ಮಾತಾ ಕಿ. ದೀನ್ ದಯಾಳ್ ಉಪಾಧ್ಯಾಯರಿಗೆ, ದೀನ್ ದಯಾಳ್ ಉಪಾಧ್ಯಾಯರಿಗೆ, ನರೇಂದ್ರ ಮೋದಿಗೆ, ಯಡಿಯೂರಪ್ಪನವರಿಗೆ, ವಿಜೇಂದ್ರನವರಿಗೆ, ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪನವರಿಗೆ.
ಇವತ್ತು ಆತ್ಮನಿರ್ಭರ ಭಾರತದ ಕಾರ್ಯಕ್ರಮದ ಅಡಿಯಲ್ಲಿ ಏನು ದೀನ್ ದಯಾಳ್ ಉಪಾಧ್ಯಾಯರ ಇವತ್ತು ಜನ್ಮದಿನ. ಇವತ್ತು ಇಪ್ಪತ್ತೈದರಿಂದ ನಾವು ಡಿಸೆಂಬರ್ ಡಿಸೆಂಬರ್ ಇಪ್ಪತ್ತೈದರವರೆಗೆ ಒಂದು ನಿರಂತರ ಒಂದು ಬೇರೆ ಬೇರೆ ಕಾರ್ಯಕ್ರಮಗಳನ್ನು, ಶ್ರಮದಾನ ಮತ್ತು ಬೇ ರಕ್ತದಾನ ಶಿಬಿರ ಮತ್ತು ಹಾಸ್ಪಿಟಲ್ಲಿ ರೋಗಿಗಳಿಗೆ, ಬಡ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ಹಂಚುವಂಥ ಕಾರ್ಯಕ್ರಮ ನಿರಂತರ ಮಾಡ್ತಾಯಿದ್ವಿ. ಈ ದೇಶದ ಕಟ್ಟ ಕಡೆಯ ಜನ, ಕಟ್ಟ ಕಡೆಯ ಮನುಷ್ಯನು ನೆಮ್ಮದಿಯಿಂದ ಬದುಕಬೇಕು. ಆತ್ಮನಿರ್ಭರ ಭಾರತ ಅಂತೇಳಿ ನಮ್ಮ ನರೇಂದ್ರ ಮೋದಿಯವರು ಕೊಟ್ಟಂಥ ಕಾರ್ಯಕ್ರಮ ಈ ದೇಶದಲ್ಲಿ ಎಲ್ಲರೂ ನೆಮ್ಮದಿಯಿಂದ ಸುಖ ಜೀವನ ನಡೆಸಬೇಕು. ಆ ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ದೀನ್ ದಯಾಳ್ ಉಪಾಧ್ಯಾಯರ ಜನ್ಮದಿನೋತ್ಸವವನ್ನು ಆಚರಿಸ್ತಿದ್ವಿ. ನಮ್ಮ ನೆಲಮಂಗಲದಿಂದ ಮಹಿಳೆಯರು ರಂಗೋಲಿ ಸ್ಪರ್ಧೆ, ಪೌರ ಕಾರ್ಮಿಕರಿಗೆ ಸನ್ಮಾನ ಮತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಬೆಳಗಿನಿಂದ ನಿರಂತರವಾಗಿ ಈ ಮೂರು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಅದೇ ರೀತಿ ಇಡೀ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಎಲ್ಲ ಮಂಡಲಗಳಲ್ಲೂ ಎಲ್ಲ ತ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಮತ್ತು ಈ ಒಂದು ದಿನ ಪ್ರತಿದಿನ ಒಂದಲ್ಲ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಹೋಗುವಂಥ ಒಂದು ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ರಾಷ್ಟ್ರೀಯ ಅಧ್ಯಕ್ಷರು ನಮಗೆ ಆದೇಶ ಮಾಡಿದ್ದಾರೆ. ಆದ್ದರಿಂದ ನಾವು ಡಿಸೆಂಬರ್ ಇಪ್ಪತ್ತೈದು ಅಟಲ್ ಬಿಹಾರಿ ವಾಜಪೇಯಿ ಅವರ ಬರ್ತ್ಡೇ ಜನ್ಮದಿನೋತ್ಸವದವರೆಗೂ ನಾವು ಈ ಕಾರ್ಯಕ್ರಮವನ್ನು ನಿರಂತರ ಮಾಡ್ಕೊಂಡು ಹೋಗುವಂಥ ಒಂದು ಕಾರ್ಯಕ್ರಮ ಇದೆ. ಇದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಇವತ್ತಿನ ಕಾರ್ಯಕ್ರಮ ನಾವು ದೀನ್ ದಯಾಳ್ ಉಪಾಧ್ಯಾಯರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಡೀ ನಮ್ಮ ದೇಶಾದ್ಯಂತ ನಮ್ಮ ಮೋದಿ ಏನೇನು ಕರೆ ಕೊಟ್ಟಿರ್ತಾರೋ ಕಾರ್ಯಕ್ರಮಗಳು ಎಲ್ಲ ಮಹಿಳೆಯರು, ಅದು ಇವತ್ತಿನ ಕಾರ್ಯಕ್ರಮ ಅಂತೂ ನಿಜವಾಗಿ ನಾವು ದೀನ್ ದಯಾಳ್ ಉಪಾಧ್ಯಾಯರನ್ನ ಎಷ್ಟೋ ನಾವು ನೆನೆಸ್ಕೊಂಡ್ರು ಸಾಲದು. ಅವರು ಇಡೀ ಪ್ರಾಣನೇ ತೆತ್ತಿರೋ ಅಂಥ ಮಹಾನುಭಾವ, ಅಂಥ ವ್ಯಕ್ತಿ ನಾವು ನಿಜವಾಗಿ ಪೂಜೆ ಇವತ್ತು ಅವರು ಹುಟ್ಟಿದ ದಿನ ಎಲ್ಲ ಮಹಿಳೆಯರು ನಾವು ಇವತ್ತು ನಮ್ಮ ದೇವಸ್ಥಾನ ಆಂಜನೇಯನ ದೇವಸ್ಥಾನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಸ್ವಚ್ಛತಾ ಕಾರ್ಯಕ್ರಮ ಆಯಿತು, ಹೆಣ್ಮಕ್ಳು ರಂಗೋಲಿ ಸ್ಪರ್ಧೆ ಆಗಿದೆ. ಮತ್ತು ನಮಗೆ ಇವತ್ತು ಏನು ನಮ್ಮ ಫೋಟೋ ಅರ್ಚನೆ ಪುಷ್ಪಾರ್ಚನೆ ಮಾಡಿದ್ದೀವಿ. ನಮ್ಮ ತಾಲೂಕು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಎಲ್ಲ ಮಹಿಳೆಯರು ಒಂದು ಹಬ್ಬದ ವಾತಾವರಣ ಮನೆಯಲ್ಲಿ ಏನು ನಾವು ಬರ್ತಡೇ ಮಾಡಿದ್ರೆ ಆ ಖುಷಿ ಒಳಗೆ ನಾವು ಇವತ್ತು ದೀನದಯಾಳ್ ಉಪಾಧ್ಯಾಯರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತುಂಬ ಚೆನ್ನಾಗಾಗಿದೆ. ಮುಂದೇನು ನಾವು ಪ್ರತಿ ವರ್ಷವೂ ಅಷ್ಟೇ ಒಂದೊಂದು ತಾಲೂಕು ಒಂದೊಂದು ಹೋಬಳಿ ಆಯ್ಕೆ ಮಾಡ್ಕೋತೀವಿ ನಾವು. ಒಂದು ನೆಕ್ಸ್ಟ್ ಮುಂದಿನ ವರ್ಷಕ್ಕೆ ಇನ್ನೊಂದು ಹೋಬಳಿ ಸೋಂಪುರ ಅಥವಾ ದ್ಯಾಮಗೊಡ್ಲು ಅಲ್ಲಿ ಹೋಗಿ ಬೂತ್ ಮಟ್ಟದಲ್ಲೂ ನಾವು ಮಾಡಬೇಕು ಅಂದ್ಕೊಂಡಿದ್ದೀವಿ. ಇನ್ನು ಮುಂದೆ ನಾವು ಪ್ರತಿ ವರ್ಷವೂ ಅದ್ಧೂರಿಯಾಗೇ ಮಾಡ್ತಾಯಿದ್ದೀವಿ.
ಓಕೆ, ತಮ್ಮ ಹೆಸರು ಮೇಡಮ್?
ನಮಸ್ತೆ, ರಾಜಮ್ಮ ಪ್ರಕಾಶ್, ಮಹಿಳಾ ಮೋರ್ಚಾ, ಬಿ ಜೆ ಪಿ ಮಹಿಳಾ ಮುಖಂಡರು.
ನೀನ್ ಸುಮ್ಮನೆ ಕೆಳಿಕಾಕ್ ನಿಂತ್ಕೋ. ನಿನ್ ಮಗ ಕಾಣಲ್ಲ ನಿಜವಾಗ ನಿನ್ಗೆ. ಕೆಳಿಕ್ ಹಾಕ್ಬಿಡೋದು ಫಸ್ಟು. ಸ್ವಲ್ಪ ಆಕ್ಷನ್ ಮಾಡಿ.
ನಮ್ಮ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಹದಿನೇಳನೇ ತಾರೀಕಿಂದ ಹಿಡಿದು ವಾಜಪೇಯಿಯವರು ಇಪ್ಪತ್ತೈದನೇ ತಾರೀಕು ಡಿಸೆಂಬರ್ ಅಲ್ಲಿಯವರೆಗೂ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರ ಮಾರ್ಗದರ್ಶನದ ಮೇರೆಗೆ ಇಡೀ ಭಾರತದಾದ್ಯಂತ ಪ್ರತಿದಿನ ಒಂದೊಂದು ಕಾರ್ಯಕ್ರಮಗಳನ್ನು ಹಂಚ್ಕೊಂಡು ಎಲ್ಲ ತಾಲೂಕು, ಎಲ್ಲ ಮಂಡಲಗಳಲ್ಲೂ ಮಾಡ್ತಾ ಇದ್ದೀವಿ. ಇಡೀ ಭಾರತದಾದ್ಯಂತ ಪ್ರತಿಯೊಂದು ಕಾರ್ಯಕ್ರಮ, ರಕ್ತ ಶೇಖರಣೆ ಮಾಡಿ ಕೊಡೋದಿರ್ಬೋದು, ಇಲ್ಲ ಅಂದರೆ ಹಣ್ಣುಗಳನ್ನು ಹಂಚೋದಿರ್ಬೋದು, ಇಲ್ಲ ಸ್ವಚ್ಛತಾ ಕಾರ್ಯಕ್ರಮವನ್ನು ಇರ್ಬೋದು. ದೀನ್ ದಯಾಳ್ ಉಪಾಧ್ಯಾಯರ ಜನ್ಮ ದಿನಾಚರಣೆ ಇವತ್ತು. ದೇ ದೇಶದಲ್ಲಿ ಆರ್ ಎಸ್ ಎಸ್ ಸಂಘಟನೆಯಿಂದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿರ್ತಕ್ಕಂಥ, ರಾಜಕಾರಣಿಯಾಗಿ ಕೆಲಸ ಮಾಡಿರ್ತಕ್ಕಂಥ ದೀನ್ ದಯಾಳ್ ಉಪಾಧ್ಯಾಯರು ಇದುವರೆಗೂ ಅವರನ್ನು ಸ್ಮರಣೆ ಮಾಡ್ತಾ ಇದ್ದೀವಿ ನಾವು. ಅಂದರೆ ಎಂಥ ಅತ್ಯುನ್ನತ ಸ್ಥಾನವನ್ನು ಪಡೆದಿದ್ದಾರೆ, ಎಂತೆಂಥ ವ್ಯಕ್ತಿಗಳು ಯಾವ್ಯಾವ ರೀತಿ ಕೆಲಸ ಮಾಡಿದ್ದಾರೆ, ಅವ್ರನ್ನ ಸ್ಮರಣೆ ಮಾಡೋದು ನಮ್ಮ ಭಾರತದ ಪರಿಕಲ್ಪನೆಯಲ್ಲಿ ಒಂದು. ರಾಷ್ಟ್ರ ನಿರ್ಮಾಣಕ್ಕೆ ಕೈ ಜೋಡಿಸಿದಂಥ ವ್ಯಕ್ತಿಗಳನ್ನ ಸದಾಕಾಲ ಸ್ಮರಣೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಿದ್ದೀವಿ. ಅದೇ ರೀತಿ ನಮ್ಮ ನೆಲಮಂಗಲ ತಾಲೂಕಿನಲ್ಲಿರ್ಬೋದು, ಬೆಂಗಳೂರು ಗ್ರಾಮಾಂತರದಲ್ಲಿರ್ಬೋದು, ಏನ್ ಅತ್ಯುನ್ನತ ಶ್ರೇಣಿಯ ನಾಯಕರಿದ್ದಾರೆ ಅವರನ್ನ ನಾವು ಆಚರಣೆ ಮಾಡೋದ್ರ ಬಿಟ್ಟು ಅವರ ದೇಶದಲ್ಲಿ ಏನೇನ್ ಸಂಘಟನೆ ಮಾಡಿದ್ರು, ಯಾವ ರೀತಿ ಕಾರ್ಯಚತುರತೆಯಿಂದ ರಾಜಕೀಯ ಮಾಡಿದ್ರು, ಅದೇ ರೀತಿ ನಾವೆಲ್ಲ ಒಗ್ಗೂಡ್ಕೊಂಡು ಸಮಾಜವನ್ನ ಕಟ್ಟುವಂತ, ಒಂದು ಕೂಡಿಸ್ಕೊಂಡು ಹೋಗೋಂಥ ಕೆಲಸವನ್ನ ನಾವೆಲ್ಲ ಕಾರ್ಯಕರ್ತರು ಪರಿಪಾಲನೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದಕ್ಕೆ ಈ ರೀತಿಯ ನಾಯಕರ ಜನ್ಮ ದಿನಾಚರಣೆಗಳು ಉದಾಹರಣೆ ಆಗಿದೆ. ಅದೇ ರೀತಿ ನಮ್ಮ ನೆಲಮಂಗಲ ತಾಲೂಕಲ್ಲಿ ಮಹಿಳಾ ಮೋರ್ಚಾಯಿಂದ ಇವತ್ತು ರಂಗೋಲಿ ಸ್ಪರ್ಧೆಯನ್ನು ಇಟ್ಕೊಂಡಿದ್ದೀವಿ. ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಕೊಟ್ಟಿದ್ದೀವಿ. ಹಾಗೆ ಈ ದೇವಸ್ಥಾನದ ಸುತ್ತಮುತ್ತ ಸ್ವಲ್ಪ ಸ್ವಚ್ಛತೆ ಕೂಡ ಮಾಡಿದ್ದೀವಿ. ಹಾಗೆ ಪೌರ ಕಾರ್ಮಿಕರ ದಿನಾಚರಣೆ ಮೊನ್ನೆ ಆಗಿರೋದ್ರಿಂದ ಇವತ್ತು ಆ ಪೌರ ಕಾರ್ಮಿಕ ಮಹಿಳೆ ಹಾಗೂ ಪುರುಷನಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡು ದೀನ್ ದಯಾಳ್ ಉಪಾಧ್ಯಾಯರ ಆಚರಣೆಯನ್ನು ತುಂಬಾ ಸಂತೋಷವಾಗಿ ಮಹಿಳಾ ಮೋರ್ಚಾ ಕಾರ್ಯಕರ್ತರು, ಮುಖಂಡರುಗಳು, ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಹಾಗೆ ನೆಲಮಂಗಲ ತಾಲೂಕಿನ ಕಾರ್ಯಕರ್ತರ ಸಮ್ಮುಖದಲ್ಲಿ ಮಾಡಿರೋದಕ್ಕೆ ಸಂತೋಷ ಆಗ್ತಾ ಇದೆ. ಧನ್ಯವಾದಗಳು.